ಅಲ್ಲಿ ನಿಮ್ಮನ್ನ ಅನ್ನಪ್ಪ ದೈವ ನೋಡ್ಕೊಳ್ಳುತ್ತೆ, ನಿಮ್ಮನ್ನ ಮಂಜುನಾಥ ನೋಡ್ಕೊಳ್ತಾನೆ. ನಿಮಗೆ ನೀವು ಧರ್ಮಸ್ಥಳದ ವಿರುದ್ಧ ಮಾತನಾಡಿದ್ರೆ ಅನ್ನಪ್ಪ ನಿಮ್ಮನ್ನ ರಕ್ತ ಕಾರಿಸಿ ಸಾಯಿಸ್ತಾನೆ.
ಅಣ್ಣಪ್ಪ ನಿಮ್ಮನ್ನ ರಕ್ತ ಕಾರಿಸಿ ಸಾಯಿಸ್ತಾನೆ.
ಆದ್ರೆ ಅನ್ನಪ್ಪ ಅನ್ನುವಂಥ ದೈವ, ಧರ್ಮಸ್ಥಳದ ಅನ್ನಪ್ಪ ಅನ್ನುವಂಥ ದೈವ ಅಂದ್ರೆ ಯಾರದು? ಇವತ್ತು ಧರ್ಮಸ್ಥಳ ಅನ್ನುವಂಥದ್ದು ಬಹಳ ಸುದ್ದಿಯಲ್ಲಿದೆ. ಧರ್ಮಸ್ಥಳದ ವಿಷಯ ಬರುವಾಗ ಎಲ್ಲ ಕಡೆನೂ ಆ ಒಂದು ಕಮೆಂಟ್ ನೀವು ನೋಡಿರ್ಬೋದು. ಎಲ್ಲರೂ ಕೂಡ ಬಹುಶಃ ಧರ್ಮಸ್ಥಳದ ಈ ಒಂದು ಘಟನೆಗಳು, SIT ಆಗಿರ್ಬೋದು, ಆ ನಂತರ ಅಲ್ಲಿರುವಂಥ ಹೆಣ ಊತಂತ ಪ್ರಕರಣಗಳಿರ್ಬೋದು, ನೂರಾರು ಹೆಣ್ಮಕ್ಕಳ ಸಾವು, ನಾಪತ್ತೆ, ಇವುಗಳ ಪ್ರಕರಣವನ್ನು ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿ ನಿಮ್ಮನ್ನ ಅನ್ನಪ್ಪ ದೈವ ನೋಡ್ಕೊಳ್ಳುತ್ತೆ, ನಿಮ್ಮನ್ನ ಮಂಜುನಾಥ ನೋಡ್ಕೊಳ್ತಾನೆ. ನಿಮಗೆ ನೀವು ಧರ್ಮಸ್ಥಳದ ವಿರುದ್ಧ ಮಾತನಾಡಿದ್ರೆ ಅನ್ನಪ್ಪ ನಿಮ್ಮನ್ನ ರಕ್ತ ಕಾರಿಸಿ ಸಾಯಿಸ್ತಾನೆ ಅನ್ನುವಂತಹ ಕಮೆಂಟ್ಗಳನ್ನ ಅಥವಾ ಕೆಲವೊಬ್ಬರು ಹಾಕುವಂಥ ಶಾಪಗಳನ್ನ ಅಥವಾ ಚರ್ಚೆಗಳನ್ನ ನೀವು ನೋಡಿರ್ಬೋದು. ಆದರೆ ಅನ್ನಪ್ಪ ಅನ್ನುವಂಥ ದೈವ, ಧರ್ಮಸ್ಥಳದ ಅನ್ನಪ್ಪ ಅನ್ನುವಂಥ ದೈವ ಅಂದ್ರೆ ಯಾರದು, ಅದರ ಹಿನ್ನೆಲೆ ಏನು, ಅದು ಎಷ್ಟು ಪ್ರಗತಿಪರವಾದಂಥ ದೈವ, ಯಾವ ಕಾರಣಕ್ಕೂ ಕೂಡ ಅನ್ನಪ್ಪ ದೈವ ಅನ್ನುವಂಥದ್ದು ಯಾರಿಗೂ ಶಾಪ ಕೊಡುವಂಥದ್ದಾಗ್ಲಿ ಅಥವಾ ಯಾರನ್ನೇ ಕೊಲ್ಲುವಂಥದ್ದಾಗ್ಲಿ ಯಾರನ್ನೇ ರಕ್ತ ಕಾರಿಸುವಂತಹ ದೈವ ಅಲ್ಲ ಅನ್ನುವಂಥದ್ದು ನಾವು